ನಗರದ ಅಶೋಕ್ ನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳೆದ ರಾತ್ರಿ ಮನೆಗಳ್ಳತನ ಘಟನೆ ನಡೆದಿದ್ದು, ಬಡಾವಣೆಗಳಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳ ಓಡಾಟ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಆಗಸ್ಟ್ 25ರಂದು ಬೆಳಗ್ಗೆ 9 ಗಂಟೆಗೆ ಸಿಸಿಟಿವಿ ವಿಡಿಯೋ ಲಭ್ಯವಾಗಿದೆ. ಪಾರ್ವತಿ ಲೇಔಟ್ನಲ್ಲಿನ ಶರಣಬಸಪ್ಪ ಚೌಧರಿ ಎಂಬುವರ ಮನೆ ಕನ್ನ ಹಾಕಿ 43 ಗ್ರಾಂ ಚಿನ್ನ ದೋಚಲಾಗಿದೆ. ಇನ್ನು ಸಿಸಿಟಿವಿಯಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳ ಪತ್ತೆಗಾಗಿ ಅಶೋಕ್ ನಗರ್ ಪೊಲೀಸ್ ಠಾಣಾ ಪೊಲೀಸರು ಮುಂದಾಗಿದ್ದಾರೆ. Bureau report, B Alert News.
ಕೈ ಹೊಡೆಯೋದು. ಹಾಂ, ಹೇಳ್ರಿ. ಏ, ನಮ್ಮ ಮನೆ ಬಾಜು ಜರ ಕಳ್ತನ ಆಗ್ಯಾರ ರೀ. ಮೂರು ನಾಲ್ಕು ಮನೆ ಆಗ್ಯಾವ ರೀ. ಹಾಂ, ಒಂದು ಎರಡೇ ನಿಮಿಷ ಹಚ್ತೀನಿ ನಿಮ್ಗೆ ರೀ.
ಕಟ್ಕೊಂಡಾರ ಅಷ್ಟೇ. ಹ್ಞೂ.